ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ಆಡಳಿತಾಧಿಕಾರಿಯೂ ಆಗಿರುವ ತಹಸೀಲ್ದಾರ್ ಸೌಮ್ಯ ಅಧ್ಯಕ್ಷತೆ ಹಾಗೂ ಶಾಸಕ A. Manju ಅವರ ಉಪಸ್ಥಿತಿಯಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಬಜೆಟ್ ಪೂರ್ವ ಸಭೆಯಲ್ಲಿ ಬಜೆಟ್ಗೆ ಬೇಕಾದ ಸಲಹೆಗಳಿಗಿಂತ ಪಟ್ಟಣದ ಸಮಸ್ಯೆಗಳೇ ಅನಾವರಣಗೊಂಡವು. ಸಭೆ ಆರಂಭಗೊಂಡಾಗ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಂದ್ರ ಪ್ರಸಾದ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸಾರ್ವಜನಿಕ ಸಲಹೆಗಳನ್ನು ಬಯಸಿದರು. ಪಟ್ಟಣದಲ್ಲಿ ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ವಲಸಿಗರು ಕೂಲಿ ಕಾರ್ಮಿಕರಾಗಿ ಕಾಣಸಿಗುತ್ತಾರೆ. ಅವರೆಲ್ಲ ಸಿಕ್ಕ ಸಿಕ್ಕಲ್ಲಿ ಶೆಡ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಸ್ಥಳೀಯರು ಕೂಡ ಅವರಿಗೆ ಶೆಡ್ ಮಾಡಿಕೊಟ್ಟಿದ್ದಾರೆ. ಸ್ಥಳೀಯರು ವಾಸ ಮಾಡಲು ಮನೆಗಳು ಇಲ್ಲ. ಸಣ್ಣಪುಟ್ಟ ವ್ಯಾಪಾರ ಮಾಡಲು ಮುಂದಾದರೆ ಅವರನ್ನು ತೆರವುಗೊಳಿಸುತ್ತೀರಿ. ಆದರೆ ವಲಸಿಗರ ಬಗ್ಗೆ ಯಾಕೆ ಮೌನ ವಹಿಸಲಾಗಿದೆ ಎಂದು ಸಭೆಯಲ್ಲಿ ಹಾಜರಿದ್ದ ಬಹುತೇಕ ಮಂದಿ ಪ್ರಶ್ನೆ ಮಾಡಿದರು.
ನಮ್ಮ ವಲಸಿಗರ ಹಾವಳಿ ತುಂಬಾ ಜಾಸ್ತಿ ಆಗಿದೆ. ಶೆಡ್ಗಳನ್ನ ಹಾಕೊಂಡಿದ್ದಾರೆ, ಸರ್ಕಾರಿ ಜಾಗಗಳಲ್ಲೆಲ್ಲ ಶೆಡ್ಗಳನ್ನ ಹಾಕೊಂಡಿದ್ದಾರೆ. ನೀವು ಬೆಳಗ್ಗೆ ಏಳರಿಂದ ಒಂದು ಎಂಟು ಗಂಟೆ ಒಳಗೆ ಬಂದ್ರೆ ಸುಮಾರು ಒಂದು ಎರಡು ಸಾವಿರ ಮೂರು ಸಾವಿರ ಜನ ಇಲ್ಲಿಂದ ತೋಟದ ಕೆಲ್ಸಕ್ಕೆ ಹೋಗೋರು ಅವರು ಇವರೆಲ್ಲ ಸಿಗ್ತಾರೆ. ಆಮೇಲೆ ಒಂದಿಬ್ರು ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ, ಗಾಂಜಾ ಕೇಸಲ್ಲಿ ಸಿಗಾಕೊಂಡಿದ್ದಾರೆ. ಆಗ ಅನೈತಿಕ ಚಟುವಟಿಕೆಗಳ ಸಮಸ್ಯೆಗಳು ತುಂಬಾ ಕಾಡ್ತಾ ಇದಾವೆ. ಆಮೇಲೆ ಕಾನೂನು ಸುವ್ಯವಸ್ಥೆಗಳು ತುಂಬಾ ಧಕ್ಕೆ ಆಗ್ತಾ ಇದೆ. ಇದ್ರ ಬಗ್ಗೆ ಪಟ್ಟಣ ಪಂಚಾಯತಿಯವರು ಯಾಕೆ ಪರಿಶೀಲಿಸ್ತಿಲ್ಲ? ಆಮೇಲೆ ಸರ್ಕಾರಿ ಜಾಗದಲ್ಲೇ ಶೆಡ್ಗಳು ಹಾಕೊಂಡಿದ್ದಾರೆ, ಕರೆಂಟ್ಗಳು ಕೊಟ್ಟಿದ್ದಾರೆ. ಈ ವಕ್ಫ್ ಬೋರ್ಡ್ ಜಾಗನೇ ಇರ್ಬೋದು, ವಕ್ಫ್ ಬೋರ್ಡ್ ಅಂದ್ರೆ ಅದು ಸರ್ಕಾರನೇ ಅಲ್ವಾ? ಈಗ ನಾವೇ ಯಾರು ಇಲ್ಲಿ ಹುಟ್ಟಿರೋರು ಅಲ್ಲೋಗಿ ಜಾಗ ಜಾಗ ಇಲ್ಲ, ಅಲ್ಲೆಲ್ಲೋ ಮನೆ ಕಟ್ಟಿರೋ ಶೆಡ್ ಹಾಕೊಂಡ್ರೆ ಬಿಡ್ತಾರಾ? ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಕ್ರಮ ತೆಗೆಸ್ತಾ ಇಲ್ಲ? ದಯಮಾಡಿ ಇದನ್ನು ಒಂಚೂರು ಪರಿಶೀಲಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ.
ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ A. Manju ಅವರು, ನಿಯಮ ಬಾಹಿರವಾಗಿ ಯಾರೇ ತಪ್ಪು ಮಾಡಿದ್ರೂ ಇಬ್ಬರ ಮೇಲೂ ಕ್ರಮ ಜರುಗಿಸಲು ಸೂಚಿಸಿದರು.
ಈ ನಮ್ಮ ಭಾಗದಲ್ಲಿ ನಮ್ಮ ಲಿಮಿಟ್ಸ್ ಅಲ್ಲಿ ಯಾರ ಸೆಟ್ ಹಾಕೊಂಡಿದ್ದಾರೆ, ಯಾವ ಜಾಗ ಹಾಕಿದ್ದಾರೆ, ಅವ್ರು ಯಾರು, ಅವ್ರಿಗೆ ಕೊಟ್ಟಿರೋರು ಯಾರು, ಏನು ಅಂತ ಇರೋರ್ ಮೇಲೂ ಕ್ರಮ, ಕೊಟ್ಟಿರೋರು ಕ್ರಮ ಆಗ್ಬೇಕು. ಆಗ ಆಟೋಮೆಟಿಕ್ ಆಗಿ ನಿಲ್ತದೆ.
ಪಟ್ಟಣದ ಹೃದಯ ಭಾಗದಲ್ಲಿರುವ ಕುವೆಂಪು ಪಾರ್ಕ್ ಅಭಿವೃದ್ಧಿ, ರಸ್ತೆ, ಚರಂಡಿ, ಬೀದಿ ದೀಪದ ಸಮಸ್ಯೆ, ಅಕ್ರಮ ಕಟ್ಟಡಗಳ ನಿರ್ಮಾಣ, ತಾಲೂಕು ಕ್ರೀಡಾಂಗಣ ಅಭಿವೃದ್ಧಿ, ಹಳೆ ತಾಲೂಕು ಕಚೇರಿ ಪಾರಂಪರಿಕ ಕಟ್ಟಡವಾಗಿದ್ದು ಅದರ ಸಂರಕ್ಷಣೆ, ಕಸ ವಿಲೇವಾರಿ ಸಮಸ್ಯೆ, ವಾಣಿಜ್ಯ ಮಳಿಗೆಗಳ ಸಮಸ್ಯೆ, ಬೀದಿ ನಾಯಿಗಳ ಸಮಸ್ಯೆ, ಬೀಡಾಡಿ ದನಗಳ ಸಮಸ್ಯೆ, ಹೀಗೆ ರಾಶಿ ರಾಶಿ ಸಮಸ್ಯೆಗಳು ಅನಾವರಣಗೊಂಡವು. ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಮಂಜುಶೆಟ್ಟಿಗೌಡ, ಕೃಷ್ಣಯ್ಯ, ಹೂವಣ್ಣ, ಮಾಜಿ ಉಪಾಧ್ಯಕ್ಷರಾದ ರಶ್ಮಿ ಪ್ರವೀಣ್, ಎಸ್ವೈ ರವಿಕುಮಾರ್, ಅಲೀಂ, ಮುತಾಹಿರ್, ಪತ್ರಕರ್ತರುಗಳಾದ ಶಂಕರ್, ವಿರೂಪಾಕ್ಷ, ಗಣೇಶ್ ಶೆಟ್ಟಿ, ಬಸವರಾಜ್, ಗಣೇಶ್ ವೇಲಾಪುರಿ ಇತರರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು.
ಹಲವಾರು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು, ಮಾಜಿ ಕೌನ್ಸಿಲರ್ಸು, ಮಾಜಿ ಅಧ್ಯಕ್ಷರುಗಳು, ಪತ್ರಿಕಾ ಮಿತ್ರರು ಎಲ್ಲವನ್ನೂ ಕೂಡ ಗಮನವನ್ನ ಈಗ ಆವಯ ಮಾಡೋದಕ್ಕಿಂತ ಮುಂಚೆ ಏನ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದಕ್ಕೆ ಪೂರಕವಾಗಿ ನೀವು ಪಟ್ಟಣದಲ್ಲಿ ಏನೇನು ಹಾಕ್ಬೇಕು ಏನೇನು ಆಗಿಲ್ಲ ಅನ್ನೋದನ್ನ ಸ್ಟಡಿ ಕಟ್ಟಿ ಅಂತ ಹೇಳಿ ಅದನ್ನ ಕಟ್ತಾ ಇರ್ತಕ್ಕಂಥ ನೋಡ್ಕೊಂಡು ನೀವು ಸುಮ್ಮನಿದ್ರೆ ಅದು ನಿಜವಾಗ್ಲೂ ಕೂಡ ನೀವು ಮಾಡಿದಂತ ತಪ್ಪು. ಮುಂದಿಗೆ ಮನೆ ಕಟ್ಟಾದ್ಮೇಲೆ ಒಡೆಯಕ್ ಹೋದ್ರೆ ಯಾರು ಅಯ್ಯೋ ಮನೆ ಕಟ್ಟೋದು ಬಿಡಪ್ಪ ಅಂತ ಹೇಳ್ತಕ್ಕಂಥದ್ದು ಎಲ್ಲರ ಒಂದು ಒಂದು ಪ- ಇದು. ಯಾರು ಮನೆಯನ್ನ ಕೆಡಿಸಕ್ಕೆ ಯಾರು ಇಷ್ಟಪಡಲ್ಲ. ಅದಕ್ಕಿಂತ ಮುಂಚೆನೆ ನೋಡ್ಕೋಬೇಕು. ಫೌಂಡೇಶನ್ ಹಾಕೋ ಸಂದರ್ಭದಲ್ಲೇ ಒಂದು ರೌಂಡ್ ಹೋಗ್ಬೇಕು, ಅಳತೆ ಪ್ರಕಾರ ಕಟ್ತಾವನ ಇಲ್ವಾ ಅಂತ ಅನ್ನೋದನ್ನ ನೀವು ನೋಡ್ಬೇಕು, ಅದಾಗುತ್ತೆ. ಈಗ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಟೌನ್ ನಲ್ಲಿ ಪಾರ್ಕ್ ಅಂತ ಹೇಳಿದ್ರೆ ಅದು ಪಾರ್ಕ್ ನನಗೆ ಗೊತ್ತಿರಂಗೆ ಇನ್ನೂ ಒಂದು ಒಂದೂವರೆ ಅಡಿ ಎತ್ತರ ಮೇಲಾಗ್ಬೇಕು. ಇಲ್ಲದೇ ಇದ್ರೆ ಅದು ಪ್ರಯೋಜನ ಆಗಲ್ಲ, ಗಿಡಗಳೆಲ್ಲ ಸಾಯ್ತವೆ, ನೀರು ಮಳೆಗಾಲದಲ್ಲಿ ನೀರು ನಿಲ್ತದೆ. ಸ್ಟೇಡಿಯಂ ಕೂಡ ಅಷ್ಟೇ, ಅದು ಒಂದು ಮೀಟರ್ ಎತ್ತರ ಆದ್ರೇನೆ ಸ್ಟೇಡಿಯಂ ಒಂದು ನಿಜವಾದ ಕರೆಕ್ಟ್ ಆಗಂತ ಸ್ಟೇಡಿಯಂ ಇಲ್ಲವ್ರು ಆಗಲ್ಲ. ನಮ್ಮ ಕಾಲದಲ್ಲಿ ಏನೋ ಮಾಡ್ಬೇಕು ಅಂತ ಹೇಳಿ ಏನೇನೋ ಮಾಡ್ದೋ ಎಂತದೋ ಆಯ್ತು.